ಕಡ್ಲಿ ಹಿಟ್ಟಿನ ದೋಸೆ.
ಹ್ಞೂ ಕಡ್ಲಿ
ಹ್ಮ್ ಮಾಡ್ಲಕ್ಕ ಏನೇನ್ ಬೇಕಪ್ಪ?
ಒಂದು ಬಟ್ಲ ಕಡ್ಲೆ ಹಿಟ್ಟು, ಒಂದು ಬಟ್ಲ ಜೋಳದ ಹಿಟ್ಟು ಮತ್ತು ಒಂದು ಬಟ್ಲ ಗೋಧಿ ಹಿಟ್ಟು, ಇವೆಲ್ಲ ಹಿಟ್ಟುಗಳನ್ನು ಒಂದು ಬೊಗಣಿ ಅಥವಾ ಯಾವುದಾದ್ರೂ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಬೇಕು.
ಒಂದ್ ಬಟ್ಟಲ ಗೋಧಿ ಹಿಟ್ಟು, ಹಂಗೆ ಜೋಳದ ಹಿಟ್ಟು, ಕಡ್ಲಿ ಹಿಟ್ಟು, ಗೋಧಿ ಹಿಟ್ಟು ಮತ್ತ
ಗೋಧಿ, ಗೋಧಿ ಆಯ್ತು. ಮೂರು ಹಿಟ್ಟಿನ ದೋಸೆ.
ಮೂರು ಹಿಟ್ಟು ಕಲಸಿ ದೋಸೆ ಮಾಡ್ತೀನಿ.
ಆಯ್ತು, ಅಜವಾನ ಕುಟ್ಟು ಹಾಕ್ತೀನಿ.
ಕಲ್ಲ
ಉಪ್ಪು ಉಪ್ಪು ಒಂದು ಚಮಚ.
ಉಪ್ಪು
ಹ್ಞೂ ಉಪ್ಪು ಒಂದು ಉಪ್ಪು ಒಂದು ಚಮಚ.
ಕುಕಿಂಗ್ ಚಾನಲ್ ಗತ್ಲೆ ಕಲ್ಲಪ್ಪ ಖಾಲಿ ಉಪ್ಪು, ಅಜವಾನ್
ಅಜವಾನ ಕುಟ್ಟು ಹಾಕ್ಬೇಕು.
ಅಜವಾನ್ ಹಿಂಗೆ ಕುಟ್ಕೋಬೇಕು. ಅಜವಾನ್ ಮತ್ತ
ಖಾರ, ಹಸಿ ಖಾರ ಹಾಕಬೇಕು.
ಮಿಕ್ಸ್ ಮಾಡ್ಬೇಕಾ?
ಹಾಂ
ಖಾರ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಇವೆಲ್ಲ ಕುಟ್ಟಿ ಹಾಕ್ಬೇಕು.
ಹಾಂ ಈಗ ಬೆಳ್ಳುಳ್ಳಿ ಕುಟ್ಟು ಹಾಕ್ಬೇಕು.
ಹ್ಞೂ ನೀರು ಹಾಕ್ಬೇಕು. ಹ್ಞೂ ಉಳ್ಳಾಗಡ್ಡಿನೂ ಮಿಕ್ಸ್ ಮಾಡ್ಬೇಕು ಇದ್ರಾಗ. ಹ್ಞೂ
ದಾಲ್ ಹಿಟ್ಟಿದು, ದಾಲ್ ಹಿಟ್ಟು.
ಹಿಟ್ಟು ಕರೆಕ್ಟ್ ಹಿಂಗೆ ಪೂರ್ತಿ ಕಲಿಸ್ಕೊಂಡು ಒಂದು ಅರ್ಧ ಗಂಟೆ ಬಿಡಬೇಕು.
ಹ್ಞೂ
ಆಮೇಲೆ ರೆಡಿ ಆಗ್ತದೆ ದೋಸೆ ಮಾಡಕ್ಕೆ. ಅರ್ಧ ಗಂಟೆ ಆದಮೇಲೆ ಹಿಟ್ಟು
ಚಂದ ಆಡ್ಸಿಕ.
ಚಲೋನೇ ಆಗತ್ತಲ್ಲ.
ಹ್ಞೂ
ನೀರು ನೀರು ಹಾಕ್ಲಕ್ಕೆ ರೆಡಿ ಆಗ್ಬೇಕು. ಹ್ಞೂ ಎಣ್ಣೆ ಹಚ್ಕೋಬೇಕಾ?
ಹ್ಞೂ
ಎಣ್ಣೆ ಹಾಕೋಬೇಕು ಮೇಲೆ ಜರ. ದೋಸೆ ರೆಡಿ. ದೋಸೆ, ಅವರೆಕಾಳು ದೋಸೆ ಎಲ್ಲ ಮಿಕ್ಸ್ ಅವ ಇವು.
ಇದು ದಾಲ್
ದಾಲ್ ದೋಸೆ ಅಂತ.
ದಾಲ್ ಹಿಟ್ಟು
ಹಂಗ ಮಮ್ಮಿ ದೋಸೆ.
ಭಾರಿ ಬರೋ.